ಉಚಿತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ವ್ಯಂಗ್ಯ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯಲ್ಲಿ ಮಾತನಾಡಿದ ಹಳಿಯಾಳ ಶಾಸಕರು, ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿರುವ ಯೋಜನೆಗಳು ಒಂದ ಎರಡ, ಸರ್ಕಾರ ಬಡವರಿಗೆ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದೆ ಎಂದರು. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು. ಅಲ್ಲದೆ ಮಹಿಳೆಯರಿಗೆ ಉಚಿತ ಬಸ್ ಯೋಜನೆಯಿಂದ ಎಲ್ಲಿ ನೋಡಿದ್ರೂ ಬಸ್ಸುಗಳು ಮಹಿಳೆ ಬಸ್ಸುಗಳಲ್ಲಿ ಮಹಿಳೆಯರೇ ಇರ್ತಾರೆ. ಸರ್ಕಾರಿ ಬಸ್ಗಳಲ್ಲಿನ ಪರಿಸ್ಥಿತಿ ಬಗ್ಗೆ ಹೇಳೋದೇ ಬೇಡ. ಬಸ್ನಲ್ಲಿ ಹೋದವರು ಮಹಿಳೆಯರೇ, ದೇಗುಲಕ್ಕೆ ಹೋದವರು ಮಹಿಳೆಯರೇ. ಸರ್ಕಾರಿ ಬಸ್ಸುಗಳಲ್ಲಿ ಯಾರಾದ್ರೂ ನಾಲ್ಕು ಜನ ಗಂಡಸರು ಹೋಗುವುದೇ ಕಷ್ಟ ಆಗಿದೆ. ನಾನು ಸಿಎಂ ಆಗಿದ್ರೆ ಇವುಗಳನ್ನೆಲ್ಲ ಮಾಡ್ತಿರ್ಲಿಲ್ಲ ಎಂದರು. ಇದೇ ವೇಳೆ ಸ್ಥಳದಲ್ಲಿದ್ದವರು ಜೋರಾಗಿ ನಕ್ಕರು. ಇನ್ನು ತೊಗರಿ ಸೇರಿದಂತೆ ಬೇರೆ ಬೇರೆ ದಿನಸಿ ಕೊಡಲು ನಿರ್ಧಾರ ಮಾಡಿದ್ದಾರೆ, ತಗೊಂಡೋಗಿ ಮಾರಾಟ ಮಾಡ್ರಿ ಎಂದು ವ್ಯಂಗ್ಯವಾ ವ್ಯಂಗ್ಯವಾಗಿ ಹೇಳಿದ್ದಾರೆ. ಈ ಮಾತುಗಳನ್ನ ಕೇಳುತ್ತಿದ್ದಂತೆಯೇ ಸಭೆಯಲ್ಲಿದ್ದವರೆಲ್ಲ ಜೋರಾಗಿ ನಗುತ್ತಿರುವುದು ಕಂಡು ಬಂದಿದೆ. ಮುಂದುವರಿದು ಸಿದ್ದರಾಮಯ್ಯ ಏನೇನು ಮಾಡುತ್ತಿದ್ದಾರೋ ನನಗೆ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಾಗುತ್ತಿಲ್ಲ, ನಾವು ಅವರಿಗೆ ಬಹಳ ಹತ್ತಿರದವರು, ಆದ್ರೂ ಅವರೇನು ಮಾಡುತ್ತಿದ್ದಾರೆ ಎಂಬುದು ಗೊತ್ತಾಗಲ್ಲ ಎಂದು ದೇಶಪಾಂಡೆ ಹೇಳಿದ್ದಾರೆ.
ಯಾವುದೂ ಸರ್ಕಾರ ಭಾರತ ದೇಶದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಬಡವರ ಬಗ್ಗೆ ಕಾರ್ಯಕ್ರಮ ಹಾಕಿದ್ದಾರೆ. ಎರಡ್ನೂರು ಯೂನಿಟ್ ತನಕ, ಎರಡ್ನೂರಲ್ಲ, ಎರಡ್ನೂರು ಯೂನಿಟ್ ತನಕ ಇಲೆಕ್ಟ್ರಿಸಿಟಿ ಫ್ರೀ. ಬಸ್ಗಳು, ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟಾವ ಧಾರವಾಡಗೆ, ಬೆಳಗಾವಿಗೆ, ಬೆಂಗಳೂರಿಗೆ, ಎಲ್ಲಮ್ಮ ಗುಡಿ, ಗುರುವಿಗೆ ಎಲ್ಲ ಹೆಣ್ಮಕ್ಳು ಅದಾರ. ಏನ್ ತಪ್ಪಿ ಗಂಡ ಹತ್ತ, ಏನ್ ಕೈ ಹತ್ತ ಹೆಣ ಬಿತ್ತಾವ, ಮತ್ ವಾಪಸ್ ಬರುದಿಲ್ಲ ಅವ. ಎಲ್ಲ ಹೆಣ್ಮಕ್ಳ ಬಸ್. ಗಂಡಸರು ನಾಲ್ಕು ತಪ್ಪು ಹೋದ್ರು ಹೊಡೆದಂತ ಹೊರಗೆ ಬರುದು. ಇದೇನು ಕಾರ್ಯಕ್ರಮ ಸಿದ್ದರಾಮಯ್ಯದು. ಒಂದು ಕರೆಂಟ್ ಆಯ್ತು, ಎರಡ್ ಸಾವಿರ ರೂಪಾಯಿ ಆಯ್ತು. ಐದು ಕಿಲೋ ಅಕ್ಕಿ ಇದ್ದಿದ್ದು ಹತ್ತು ಕಿಲೋ ತಗೊಂಡ್ರಿ ಹೆಣ್ಮಕ್ಳ್ರಿ, ಹೋಗ್ರಿ ಮಾರಾಟ ಮಾಡ್ರಿ. ಇಂದಿರಾ ಕಿಟ್ ಕೊಡ್ತಾರಂತ ಮತ್ತೆ ಮುಖ್ಯಮಂತ್ರಿಯವರು ಇಂದಿರಾ ಕಿಟ್ ಕೊಡ್ತಾರೋ, ತೊಗರಿ ಬೆಳೆ ಅಂತ ತೆಂಗಿನಕಾಯಿ ಕೊಡ್ತಾನ, ಎಣ್ಣೆ ತೆಂಗಿನಕಾಯಿ ಏನೇನ್ ಮಾಡ್ತಾರ ನಮಗೂ ಗೊತ್ತಿಲ್ಲ. ನಾ ಮುಖ್ಯಮಂತ್ರಿಗೆ ಸಮೀಪದ ಜನ, ಆ ಏನ್ ಮಾಡ್ತಾರ ಅವ್ರು ನಮಗೆ ಹೇಳೋದಿಲ್ಲ. ಈಗ ಕೊಡ್ತಾನೆ ಈಗ ತೆಂಗಿನಕಾಯಿ, ಆ ಎಂತ ಎಣ್ಣ, ಕೊಬ್ಬರಿ ಎಣ್ಣೆ, ಒಳ್ಳೆ ಎಣ್ಣೆ ಅಂದ್ರೆ ಏನು? ಶೇಂಗಾ.